Hello guys, welcome back to the ಇನ್ನೊಂದು ನ್ಯೂ ವಿಡಿಯೋ. ಈ ಒಂದು ವಿಡಿಯೋ ನಾವು ಸೈಕಲ್ ಯಾತ್ರೆ ಮಾಡ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಅದರಲ್ಲಿ ಒಂದು ವಿಡಿಯೋ ಆಗಿರ್ತದೆ. ಸೊ ಸಮ್ ರೀಸನ್ಸು ನಾನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನಿಮಗೆ ಗೊತ್ತಿದೆ ಇನ್ಸ್ಟಾದಲ್ಲಿ ನೋಡಿದರೆ. ಸೊ ನಾನು ಅದಕ್ಕೆ ಡೆಡಿಕೇಟೆಡಾಗಿ ವೀಡಿಯೋ ಮಾಡಿಬಿಟ್ಟು ನಿಮಗೆ ತಿಳಿಸ್ತೀನಿ. ಸೊ ಇವತ್ತು ತಿರುಪತಿ ದರ್ಶನ ಎಲ್ಲ ಮುಗೀತು. ಇವತ್ತು ಹೊರಡ್ತಾ ಇದ್ದೀವಿ ವಾಪಸ್ಸು. ಸೊ ಇದೇನೋ ಹೋಟ್ಲಲ್ಲಿ ಅಂತ ಯಾವುದೋ ಅಫಿಷಿಯಲ್ ಆಗಿದೆ ಅಂತ ಕೇಳ್ಬೋದು ಹೋಟ್ಲಲ್ಲಿದು. ದೋಸೆ ತಿನ್ನುವ, ಬೆಳಗ್ಗೆ ಟಿಫನ್ ಮಾಡುವ ಅಂತ ಬಂದಿದ್ದೀನಿ. ಸೊ ಮಾಮರು ಎಲ್ಲ ಸ್ನಾನ ಮಾಡೋಕೆ ಹೋಗಿದ್ದಾರೆ. ಸೊ ತಿಂಡಿ ತಿಂದ್ಬಿಟ್ಟು ಇಲ್ಲಿಂದ ಹೊರಡಬೇಕು. ಸೊ ಇನ್ಮೇಲೆ ಕಂಟಿನ್ಯೂಸ್ ಹೋಗೋ ವಿಡಿಯೋ ಎಲ್ಲ ಬರ್ತವೆ. ಸೊ ಬರೋ ವಿಡಿಯೋ ಬಂದಿರಲಿಲ್ಲ, ಸಮ್ ರೀಸನ್ಸ್ ನಿಮಗೆಲ್ಲ ಗೊತ್ತೇ ಇದೆ. ಇವಾಗ ಎಲ್ಲದಕ್ಕೂ ಅನುಕೂಲ ಮಾಡ್ಕೊಂಬಿಟ್ಟು ಹೋಗೋ ವೀಡಿಯೋಸ್ನೆಲ್ಲ ಮಾಡ್ತೀನಿ. ಮಿಸ್ ಮಾಡ್ಕೊಂಡು ಪೂರ್ತಿಯಾಗಿ ನೋಡಿ. ಟಿಫನ್ ಮಾಡಿಬಿಟ್ಟು ಸೈಕಲಲ್ಲಿ ಪಾರ್ಕ್ ಮಾಡಿದ್ವಿ, ಅಲ್ಲಿಂದ ಹೊರಡಬೇಕು. ನೋಡಿ, ಸ್ಟಾರ್ಟ್ ಮಾಡಿ ಜರ್ನಿ ಹೋಗ್ತಾ ಇದ್ದೀವಿ. ಸೊ ಅಂದರೆ ಸೈಕಲ್ ಹೊಡಿಯೋಬೇಕಾರೆ ವಿಡಿಯೋ ಮಾಡೋಕ್ಕಾಗಲ್ಲ, ಹೋಗ್ತೀವಿ ಇವಾಗ, ಸ್ಟಾರ್ಟ್ ಆಗಿದೆ ಜರ್ನಿ. ಸೊ ಗಾಯ್ಸ್, ಇವಾಗ ಸೈಕಲ್ ಎತ್ಕೊಂಡ್ಬಿಟ್ಟು ಹೋಗ್ತಾ ಇದೀವಿ, ರೈಡ್ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ನಮ್ಮ ರೈಡು ಮುಳುಬಾಗಿಲು ಕಡೆಗೆ, ಮುಳುಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ 140 ಕಿಲೋಮೀಟ್ರ್ ಇದೆ, ಹೊಡೆಯೋದಕ್ಕಾಗಲ್ಲ ಅಷ್ಟೊಂದು ದೂರ. ಆನ್ the way ಎಲ್ಲಾದರೂ ಉಳ್ಕೊಂಬಿಟ್ಟು ನಾಳೆ ಹೋಗ್ತೀವಿ ಅಲ್ಲಿಗೆ. ಒಟ್ಟಿಗೆ ಇವತ್ತು ಮುಳುಬಾಗಿಲು ಕಡೆಗೆ ಹೋಗ್ಬೇಕು ಅಂತ ಪ್ಲ್ಯಾನಲ್ಲಿ ಇದ್ವಿ ಅಷ್ಟೇ. ಇವತ್ತೊಂದು 100 ಹೊಡೆಯೋದಕ್ಕಾಗಲ್ಲ, ಎಷ್ಟಾಗುತ್ತಷ್ಟು ಒಂದು 80, 70, 80 ಎಷ್ಟೋ ಆಗ್ಬಿಟ್ಟು ಎಲ್ಲಾದರೂ ಉಳ್ಕೊಂಬಿಟ್ಟು ಸ್ಟೇ ಆಗಿ ಮತ್ತೆ ನಾಳೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಹೈವೇ ಸಿಕ್ಕಿದೆ. ಸೊ ನಾವು ಇಲ್ಲೇ ಬಂದಿದ್ದು ಆ ಕಡೆಯಿಂದನೂ. ಸೊ ಇಲ್ಲಿ ಹೋಗ್ಬಿಟ್ಟು ಹೋಗ್ಬೇಕು ಇವಾಗ. ಸೊ ಹೋಗ್ತಾ ಇದ್ವಿ. ಸೊ ಮುಂದೆ ಒಂದು ಸೈಕಲ್ ಇದೆ, ನಂದೊಂದು ಸೈಕಲ್, ಹಿಂದ್ಗಡೆ ಒಂದು ಸೈಕಲ್ ಬರ್ತಾ ಇದೆ. ಸೊ ಹೋಗುವ. So on the way first stop ಹಾಕಿದ್ದೀವಿ. ಸೊ ಮಜ್ಜಿಗೆ ಕುಡಿಯೋದಕ್ಕೆ. ಸೊ ಮಜ್ಜಿಗೆ ಕೊಡ್ತಾ ಹೋಗ್ಬೇಕೀಗ. ಮಜ್ಜಿಗೆ ಮತ್ತು ಲಸ್ಸಿ ಅಂತೆ, ಅದೇನಿಲ್ಲ ಬೂಸ್ಟು ಅದೇನು ಹಾಕಿ ಮಾಡೋದು ಲಸ್ಸಿ ನೋಡಿದೆ. ಮಜ್ಜಿಗೆ ಕುಡ್ದಾಯಿತು, ಈಗ ಹೊರಡಬೇಕು. ಹೊರಡುವ. 10 ನಿಮಿಷ ನಿಲ್ಲಿಸಿದ್ವಿ. ಗಾಡೀಲಿ ಇದ್ದಾವೆ, ತಗೊಂಡು ಹೊರಡಬೇಕು. ಸಖತ್ ದೊಡ್ಡ ಹೈವೇ ಇದು. ಸೊ ಹೊರಡ್ಬೇಕೀಗ. ಹೈವೇಲಿ ಬರ್ತಿ ಬಿಸಿಲು ಅಂದ್ರೆ ಬಿಸಿಲು. 10 ನಿಮಿಷ ರೆಸ್ಟ್ ತಗೊಂಡು ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ ಇವಾಗ. ನಮ್ಮ ಮಾಮ ಸೈಡ್ಗೆ ಹಾಕಿದ್ರು ಗಾಡಿನ, ಯಾಕೋ ಗೊತ್ತಿಲ್ಲ. ಸೊ ನೋಡುವ ಬನ್ನಿ ಅಲ್ಲಿಗೆ ಹೋಗಿ. ಸೊ ಇಲ್ಲಿ ಸ್ಟಾಪ್ ಆಗಿರೋದು ಬಂದ್ಬಿಟ್ಟು, ಸೊ ಅಲ್ಲಿ ಟ್ಯಾಪಲ್ಲಿ ನೀರು ಬರ್ತಾ ಇದೆ, ಇದು ಟ್ಯಾಂಕು, ಇದರಲ್ಲಿ ನೀರು ಬರ್ತಾ ಇದ್ದಾವೆ. ಸೊ ತಲೆ ಎಲ್ಲ ಮುಖ ಎಲ್ಲ ಸ್ವಲ್ಪ ತೊಳ್ಕೊಂಬಿಟ್ಟು ತಣ್ಣಗೆ ಹಂಗೆ ನೆನೆಸ್ಕೊಂಬಿಟ್ಟಿದ್ದೀನಿ ನಾನಂತೂ. ನಮ್ಮ ಮಾಮರ ಹತ್ರ ಸ್ನಾನ ಮಾಡ್ತಾರೆ ಅಂಗಿ ಮೇಲೆ ನೀರು ಹೊಯ್ಕೊಂಬಿಟ್ಟು. ಸೊ ತುಂಬಾ ಸಖತ್ ಈಟು ಇದು ಹೈವೇ ರೋಡಿಗೂ ಅದಕ್ಕೂ ಸಖತ್ ಈಟ್ ಆಗ್ತಾ ಇದೆ. ಸಖತ್ ಈಟ್ ಅಂದ್ರೆ ವ್ಯೂ ಸಖತ್ತಿದೆ. ಮಳೆ ಬಂದ್ಬಿಟ್ರಂತೂ ಬಬ್ಬ ಇವಾಗ ಇನ್ನೇನು ಹೊರಡ್ಬೇಕು, ಮತ್ತೆ ಹೊಡಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಹೀಟ್ ಆಗ್ತಾಯಿದೆ. ಟೋಪಿ ನೆನ್ಸ್ಕೊಂಡಿದ್ದೆಲ್ಲ ಒಣಗಿ ಹೋಯ್ತು ಅಂದ್ಕೊಂಬಿಡಿ, ಅಷ್ಟು ಹೀಟು. ಸೊ ಎಲ್ಲ ಮುಖ ತೊಳ್ಕೊಂಬಿಟ್ಟು ಈಗ ಮತ್ತೆ ಹೊರಡ್ತೀವಿ. ಎಷ್ಟು ಇನ್ನೂ ನಮ್ಮ ಡೆಸ್ಟಿನೇಷನ್ನು ಮೂಡುಬಾಗಿಲು ಅಂತ ಇತ್ತು. ಮೂಡುಬಾಗಿಲು ಆಂಜನೇಯಗೆ ಹೋಗೋಕ್ಕಾಗಲ್ಲ ಇವತ್ತು. ಎಷ್ಟಾಗುತ್ತೋ ಅಷ್ಟು ಹೊಡಿತೀವಿ ಅಷ್ಟೇ, ಇನ್ನೇನು ಮಾಡೋದು ನೋಡ್ಬೇಕು. ಇದೇ ಸರ್ವಿಸ್ ರೋಡಲ್ಲಿ ಹೋಗ್ಬೇಕೀಗ. ಹೋಗ್ತಾ ಇದು ಹಣ್ಣು ಸಿಕ್ತು ತಿನ್ನೋಕೆ ನಿಲ್ಸಿ. ಇಷ್ಟ ಏನಿಲ್ಲ, ಸ್ಟಾಪ್ ಹಾಕಿದ್ದೀವಿ ಇಲ್ಲಿ. ಸಖತ್ ವ್ಯೂ ಬೆಟ್ಟದ್ದು. ಸೊ ಸಣ್ಣ ಗಾಳಿ, ಕುತ್ಕೊಂಡು ತಿನ್ಕೊಂಬಿಟ್ಟು ಹೊರಡ್ಬೇಕು ಇಲ್ಲಿಂದ. ಬಿಸಿಲು ಅಂದ್ರೆ ಬಿಸಿಲು, ಸಖತ್ ಬಿಸಿಲು ಆಗ್ಬಿಟ್ಟಿದೆ ಇಲ್ಲಿ, ಯಾವ್ದು ಅಷ್ಟು ಬಿಸಿಲು ಇಲ್ಲಿ.
ಸೊ ಗೈಸ್, ಇವಾಗ ಟೈಮು ಕರೆಕ್ಟಾಗಿ 5 ಗಂಟೆ. ಸೊ ಇವತ್ತು ಒಂದು 30 ಕಿಲೋಮೀಟ್ರ್ ರೈಡ್ ಮಾಡಿದ್ದೀವಿ ಅಷ್ಟೇ, 30 ಕಿಲೋಮೀಟ್ರ್ ಅಷ್ಟೇ ಹೊಡೆದಿರೋದು ಇವತ್ತು. ಬಿಸಿಲು ಅಂದ್ರೆ ಬಿಸಿಲು, ಹೈವೇ ಬೇರೆ, ಸೈಕಲ್ ಹೊಡ್ಯೋಕ್ಕಾಗಲಿಲ್ಲ. ಮಧ್ಯಾಹ್ನ ಊಟ ಮಾಡಿಬಿಟ್ಟು ಇಲ್ಲೇ ರೆಸ್ಟ್ ತಗೊಂಡ್ವಿ, ಮಲಗಿದ್ವಿ ಫುಲ್ಲು. 1 ಗಂಟೆ ಮಲಗ್ದಾರು 5 ಗಂಟೆಗೆ ಎದ್ದಿದ್ದೀವಿ. ಸೊ ಇವಾಗ ಇನ್ನೊಂದು 20 ಕಿಲೋಮೀಟ್ರ್ ಹೋಗ್ಬೇಕು. 5 ಗಂಟೆ 7 ಗಂಟೆ ತನಕ ರೈಡ್ ಮಾಡ್ತೀವಿ, ಬಿಡಲ್ಲ. 20ರಿಂದ 25 ಕಿಲೋಮೀಟ್ರ್ ಹೊಡೆದ್ಬಿಟ್ಟು ಮಲಗಿಬಿಡ್ತೀವಿ ಅಲ್ಲೇ ಎಲ್ಲಾದರೂ. ಸಖತ್ ಹೀಟು, ಸಖತ್ತು ಬಿಸಿಲು ಅಂದ್ರೆ ಬಿಸಿಲು. ಇದು ಹೈವೇ ಬೇರೆ ಅಲ್ವಾ, ಸೈಕಲ್ ತುಳಿಯೋದಕ್ಕೆ ತುಂಬ ಕಷ್ಟ. ಮತ್ತು ಗಾಳಿ ಬೇರೆ ನಮಗೆ ಆಪೋಸಿಟಾಗಿ ಬೀಸ್ತಾ ಇದೆ. ಸೊ ರೈಡ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಏನು ಮಾಡೋದು ಅನ್ನೋಂಗಾಗಿದೆ. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಒಂದು 20 ಕಿಲೋಮೀಟ್ರ್ ಹೊಡಿತೀವಿ ಏನಾರು ಆಗಿ.
ಹೋಗ್ತಾ ಇದ್ದೀವಿ ಹೈವೇ NH 140. So ಮುಗುದೇ ಇಲ್ಲ ಅದು, ಮುಳುಬಾಗಿಲು ತನಕ ಇದೇ ಹೈವೇ. ಸೊ ಇವತ್ತಿನ ಡೆಸ್ಟಿನೇಷನ್ನು ಮುಳುಬಾಗಿಲು ಹೊಡೆಯೋಕ್ಕಾಗಲಿಲ್ಲ. ಮುಳುಬಾಗಿಲು ಇನ್ನೂ 90 ಕಿಲೋಮೀಟ್ರ್ ಇದೆ. ಹಾಂ, ಇವತ್ತು ತಿರುಪತಿಯಿಂದ ಒಂದು 60 ಕಿಲೋಮೀಟರ್ಸ್ ಬಂದಿದ್ದೀವಿ ಅಷ್ಟೇ ಬಂದಿರೋದು. ಸೊ ಇವತ್ತು ಸ್ಟೇ ಬಂದ್ಬಿಟ್ಟು ಇಲ್ಲಿ ಒಂದು ಟೆಂಪಲ್ ಇದೆ ಅಂತ, ತುಂಬ ದೊಡ್ಡ ಟೆಂಪಲ್ಲು, ಗಣೇಶನ ಏನೋ ಅನ್ಕೊಂತೀನಿ I think, ಹೆಸರು ಮರ್ತೋದೆ. ಅಲ್ಲೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಸೊ ಆ ಟೆಂಪಲಲ್ಲಿ ಸ್ಟೇ ಆಗುವ ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಇಲ್ಲಿಂದ ಇನ್ನೊಂದು 7 ಕಿಲೋಮೀಟ್ರು ಹೋಗ್ಬಿಟ್ಟು ಅಲ್ಲಿ ಫ್ರೆಶ್ ಅಪ್ ಆಗ್ಬಿಟ್ಟು ಅಲ್ಲಿ ಸ್ಟೇ ಮಾಡ್ತೀವಿ ಇವತ್ತು. ನಾಳೆದು ನಾಳೆ ಬಿಟ್ಟಿದ್ದು ಅಷ್ಟೇ. ಮಧ್ಯಾಹ್ನ ಫುಲ್ ಬಿಸಿಲು ಮಲಗಿದ್ವಲ್ಲ, ಹಂಗಾಗಿ ಲೇಟ್ ಆಯ್ತು ಅಷ್ಟೇ. ಅಂದರೂ 60 ಕಿಲೋಮೀಟ್ರ್ ಹೊಡೆದಿದ್ದೀವಿ, ಸಾಕು ಇವತ್ತಿನ ಡೆಸ್ಟಿನೇಷನ್ನು. ನಾಳೆ ಒಂದು 80ರಿಂದ 90 ಹೊಡಿತೀವಿ. ನಾಳೆ ಮುಳುಬಾಗಿಲು ಮಿಸ್ ಇಲ್ದಂಗೆ ಹೊಡಿಬೇಕು. ಸೊ ಬನ್ನಿ ಆ ದೇವಸ್ಥಾನಕ್ಕೆ ಹೋಗುವ. ಯಾವ ದೇವಸ್ಥಾನ ನಿಮ್ಗೆ ಅಲ್ಲೇ ತಿಳಿಸ್ತೀನಿ ದೇವಸ್ಥಾನದಲ್ಲಿ.
RCB cup.
ಪಾರ್ಕ್ ಮಾಡಿದ್ದೀವಿ. ಸೊ ದೇವಸ್ಥಾನ ತುಂಬ ದೊಡ್ಡದು. ನಾನು ಏನೋ ಅಂದ್ಕೊಂಡಿದ್ದೆ, ಅಂದ್ಕೊಂಡಿದ್ದಕ್ಕಿಂತ ಸಖತ್ ದೊಡ್ಡ ದೇವಸ್ಥಾನ ಇದು. ದರ್ಶನ ಮಾಡುವ ಅಂತ ಹೋಗ್ತಾ ಇದ್ದೀವಿ. ಒಳಗಡೆ ಮೊಬೈಲ್ ಎಂಟ್ರಿ ಇದೆಯೋ ಇಲ್ಲ ಗೊತ್ತಿಲ್ಲ. ಸೊ ಚೈನ್ ಲಾಕ್ ಹಾಕ್ಬಿಟ್ಟು ಹೋಗ್ತಾ ಇದೀವಿ. ಮೊಬೈಲ್ ಇಲ್ಲೇ ಇಡಬೇಕು. ಸೊ ಇಟ್ಟು ಹೋಗುವ ಇಲ್ಲಿ ಮೊಬೈಲ್ ಅಲ್ಲ ಇಲ್ಲ. ದೇವಸ್ಥಾನ ತುಂಬಾ ಸಖತ್ತಾಗಿದೆ. ಸೊ ದೇವಸ್ಥಾನ ಗಣೇಶಂದು, ಕಾಣಿಪಾಕಮ್ಮ ಅಂತ ಅಂತೆ ದೇವಸ್ಥಾನ. NH 40 ಹೈವೇಯಿಂದ ಒಂದು 2 ಕಿಲೋಮೀಟ್ರ್ ಒಳಗಡೆ, ಒಂದು 3ರಿಂದ 4 ಕಿಲೋಮೀಟ್ರ್ ಒಳಗಡೆ ಬಂದರೆ ಇಲ್ಲಿ ಸಿಗುತ್ತೆ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಸೇಮ್ ಧರ್ಮಸ್ಥಳ ಫೀಲ್ ಕೊಡುತ್ತೆ ಇದು. ಸೊ ಗಣೇಶನ ದೇವಸ್ಥಾನ ಬಂದರೆ ಒಂದ್ಸತಿ ವಿಸಿಟ್ ಹಾಕಿ. NH 40 ಹೈವೇದಲ್ಲಿ ಕೋಲಾರ ಮುಳುಬಾಗಿಲು ಆ ರೂಟಲ್ಲಿ ಹೋಗೋವಾಗ ಸಿಗುತ್ತೆ ಇದು. ಚೆನ್ನಾಗಿದೆ, ಒಂದ್ಸತಿ ಬಂದು ವಿಸಿಟ್ ಹಾಕಿ ನೋಡಿ ಅಷ್ಟೇ, ಇನ್ನೇನಿಲ್ಲ. ಮಧ್ಯಾಹ್ನ ಒಂದು ಊಟ ಇರುತ್ತಂತೆ. ಇವಾಗ ಯಾವುದೇ ಥರ ಊಟ ಇಲ್ಲ, ಏನಿಲ್ಲ. ಸೊ ಇವಾಗ ನಮ್ಮ ಊಟ ನಾವು ಈಗ ಹೋಟೆಲಲ್ಲಿ ಏನಾದ್ರು ಮಾಡಿಬಿಟ್ಟು ನೆಕ್ಸ್ಟು ಹೋಗಬೇಕು, ನೋಡ್ಬೇಕು ಏನಾಗುತ್ತೆ ಅಂತ. ಸೊ ಒಂದೊಂದು ಲಡ್ಡು ತಗೊಂಡಿದ್ದೀವಿ ಇಲ್ಲಿ 15 ರುಪೀಸು. ಸೊ ತಿರುಪತಿಲಾದರೆ ಫ್ರೀಯಾಗಿ ಕೊಡ್ತಾರೆ ಈ ಸೈಜಿಂದು ದರ್ಶನ ಮುಗಿದ್ಮೇಲೆ. ಸೊ ಇಲ್ಲಿ 15 ರುಪೀಸ್ ಇದು ಚಿಕ್ಕ ಸೈಜ್ ಲಡ್ಡು. ತಿಂದ್ಬಿಟ್ಟು ಊಟ ಮಾಡೋದು ಏನು ಮಾಡೋದು ನೆಕ್ಸ್ಟು ಪ್ರೊಸೀಜರ್ ನೋಡ್ತೀವಿ. ಇಲ್ಲಿ ಮಲಗೋದಕ್ಕೆ ಏನೋ ಜಾಗ ಇಲ್ಲ ವ್ಯವಸ್ಥೆ. ಸೊ ಅಂದರೆ ಬರ್ತಾ ಒಂದು ದೇವಸ್ಥಾನ ನೋಡ್ಕೊಂಬಂದ್ವಿ, ಅಲ್ಲಿ ಸೂಪರಾಗಿದೆ. ಅಲ್ಲಿಗೆ ಹೋಗುವಂಥ ಪ್ಲ್ಯಾನಲ್ಲಿದ್ದೀವಿ, ನೋಡ್ಬೇಕು ಏನಾಗುತ್ತೆ ಅಂತ. ರೈಸು, ಸೊ ಎಗ್ ರೈಸ್ ಅನ್ಕೋಬೇಡಿ, ಇದು fried rice. Same egg rice ಫೀಲೇ ಕೊಡ್ತಾಯಿದ್ದೆ ನನಗಂತೂ. ಸೊ ಊಟ ಮಾಡ್ಕೊಂಬಿಟ್ಟು ಮಲಗೋದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡ್ಬೇಕು ಎಲ್ಲಿ ಮಲಗಬೇಕು ಏನಂತ. ಸೊ ಊಟ ಮಾಡ್ಕೊಂಡು ಹೋಗ್ತೀವಿ ಇವಾಗ. ಇವತ್ತು ಮಲಗ್ತಾ ಇರೋದು ಇಲ್ಲೇ. ಯಾವುದೋ ದೇವಸ್ಥಾನ ಗೊತ್ತಿಲ್ಲ ಯಾವುದು ಅಂತ. ಇಲ್ಲಿ ಸೈಕಲ್ ಇಲ್ಲೇ ನಿಲ್ಸಿದ್ದೀವಿ, ಲಾಕೆಲ್ಲ ಮಾಡಿದ್ದೀನಿ. ಸೊ ಇಲ್ಲಿ ಹಾಸ್ಕೊಂಡಿದ್ದೀವಿ, ಮಲ್ಕೊಳೋದೇ ಇಲ್ಲೇ ಅಷ್ಟೇ. ಸೊ ಇದು ದೇವಸ್ಥಾನ ಯಾವುದು ಗೊತ್ತಿಲ್ಲ, ಅವಲೇ ಹೇಳಿದ್ನಲ್ಲ ಅದೇ ಊರಿದು. ಸೊ ಅಲ್ಲಿಂದ ಒಂದು 2 ಕಿಲೋಮೀಟ್ರು ಹೈವೇ, ಇಲ್ಲಿ ಪಕ್ಕದಾಗ ಹೈವೇ ಇದೆ. ಸೊ ಇಲ್ಲಿ ಹೋದರೆ ದೇವಸ್ಥಾನ ಇದು ಯಾವುದೋ ಚಿಕ್ಕ ದೇವಸ್ಥಾನ. ಇಲ್ಲಿ ಮಲ್ಕೊಂಡಿದ್ದೀವಿ, ಸ್ಪೆಷಲಾಗಿದೆ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲ, ಏನಿಲ್ಲ. ಸೊಳ್ಳೆ ಬತ್ತಿ ಹಚ್ಬಿಟ್ಟಿದ್ದೀವಿ ಇಲ್ಲಿ. ಸೊ ಮತ್ತಿನ್ನೇನಿಲ್ಲ, ಇವತ್ತಿನ ಎಪಿಸೋಡ್ ಇದೆ ಇಲ್ಲಿಗೆ ಮುಗೀತತೆ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಅಂದರೆ ನಾಳೆ ಸಿಗ್ತೀನಿ ನಿಮಗೆ. ನಾಳೆ ವಿಡಿಯೋ ಎಲ್ಲ ಮಾಡುವ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಸೊ ಇಷ್ಟು ದಿನ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ, ಸಮ್ ರೀಸನ್ಸ್ ಅವು ಇವು ಏನೇನೋ ಆಯಿತು. ಅವೆಲ್ಲ ಡೀಟೇಲಾಗಿ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಓಕೆ, ಈ ಒಂದು ವಿಡಿಯೋಲಿ ಎಂಡ್ ಮಾಡ್ತೀನಿ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.